ಅಂತೇಳಿ ನಾ ಮಾಡಿದಂಗಾತ್ರಿ ಲವ್ವ, ಎಲ್ಲಾರು ಮಾಡ್ತಾರಂತೇಳಿ ನಾ ಮಾಡಿದಂಗಾತ್ರಿ ಲವ್ವ. ಲವ್ ಮಾಡಿದಂಗ ಮಾಡಿ ಗಿರಿಸಾಗರ ಹುಡುಗಗ ಕೊಟ್ಟ ಹೋದ್ಲು ಬವ್ವ, ಆಕಿ ಕೊಟ್ಟ ಹೋದ್ಲು ಬವ್ವ, ಈ ಹಗರಿಲ್ಲೋ ನಮ್ಮವ್ವ. ಛೇ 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 ಛೇ, ಆ ಚಂದ್ರಿ ಎಲ್ಲಿ ಹುಡುಕ್ಯಾಡ್ಬೇಕಂತೆ, ಆಕಿದ ಎಲ್ಲಿ ಹೋದ್ರು ಸಿಗವಲ್ರಿ ನನಗ ಮನಿ ಅಂತೇನೆ. ಆ ನಮ್ಮ ಮ್ಯಾಗಿನ ಮನಿ ಆರ್ ಸಿ ಅಮೃತ್ ಕಾಕಾಗ ಭೇಟಿ ಯಾರು ಬಂದಟ್ ಭೇಟಿ ಆಗಂತ ಹೇಳಪ್ಪ, ನಿನಗ ಪುಣ್ಯ ಹತ್ತೈತಿ. ಯಾಕಂದ್ರ ಈಗಿನ ಹುಡುಗಿಯಾರ ಸರಿ ಇಲ್ರಿ, ಹುಡುಗರ ಕೈಯಾಗ ಹುಂಚಿ ಜಿಗಳಿ ಕೊಟ್ಟ ಸಿಪ್ಕೋತ ನಿಂದ್ರಂತ ಹೊಕ್ಕಾರ್ರಿ. ಓಹೋ, ಆ ಓಣಿ ಇಟ್ಕೊಂಡು ಈ ಕಡೆ ಹಾಡ್ಕೊಂಡು ಕುಂತ್ಕೊಂತ ಬರಾಕತ್ತಾಳ. ಬರ್ಲಿ ಬರ್ಲಿ.
ಈ ನಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು, ಏ ಬಾಲು ಹೊಸಮಾಲು, ಇರಮೆ ಮೇನಕೆ ವಂಶದ ಬೆಡಗಿ ನೋಡು, ಹೇ ಬಾಲು ಹೊಸಮಾಲು, ದಿನ ಬೀದಿಯಲ್ಲಿ ಬಂದ್ರೆ ನೋಡು ಎಂತ ಬ್ಯೂಟಿ, ತಗೋದವನ ಬಿಟ್ಟು ಎಂದು ಪೂರ್ತಿ ಡ್ಯೂಟಿ. ದಿನ ಬೀದಿಯಲ್ಲಿ ಬಂದ್ರೆ ನೋಡು ಎಂತ ಬ್ಯೂಟಿ, ತಗೋದವನಿಯಲ್ಲಿ ಬಿಟ್ಟು ಎಂದು ಪೂರ್ತಿ ಡ್ಯೂಟಿ.
ಪೋಸ್ ಕೊಟ್ಟನು ಹುಡುಗ, ಪೋಸ್ ಕೊಟ್ಟನು, ಪೋಸ್ ಕೊಟ್ಟನು ಫೋನ್ ನಂಬರ್ ಕೇಳನು. ನಮ್ಮ ಕಾಲೇಜ್ ಹುಡುಗ, ನಮ್ಮ ಕಾಲೇಜ್ ಹುಡುಗ, ನಮ್ಮ ಕಾಲೇಜ್ ಹುಡುಗ ಕಾಲೇಜ್ನಾಗ ಸಿಗ್ನಲ್ ಕೊಟ್ಟನು. ನಮ್ಮ ಕಾಲೇಜ್ ಹುಡುಗ ಕಾಲೇಜ್ನಾಗ ಸಿಗ್ನಲ್ ಕೊಟ್ಟನು. ಪೋಸ್ ಕೊಟ್ಟನು ಫೋನ್ ನಂಬರ್ ಕೇಳನು, ಪೋಸ್ ಕೊಟ್ಟನು ಫೋನ್ ನಂಬರ್ ಕೇಳನು. ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ ಸ್ಟೇಜಿನಾಗ ಚೀಸ್ ನುಗ್ಸ್ಯಾನು. ನಮ್ಮ ಅತ್ತಿ ಮಗ ಸ್ಟೇಜಿನಾಗ ಚೀಸ್ ನುಗ್ಸ್ಯಾನು.
ಹರೇದ ಹುಡುಗರು ಪಟ್ಯಾಗ ಪುಲ್ಲ ಪವರ, ಬಾಳ ಮಂದಿ ಅದಾರ ನೋಡ್ರಿ ಒಂಟಿಲ್ಲವರ. ಹರೇದ ಹುಡುಗರು ಪಟ್ಯಾಗ ಪುಲ್ಲ ಪವರ, ಬಾಳ ಮಂದಿ ಅದಾರ ನೋಡ್ರಿ ಒಂಟಿಲ್ಲವರ. ದೋಸ್ತ ಬಾಳ ಕೆಟ್ಟ, ದೋಸ್ತ ಬಾಳ ಕೆಟ್ಟ, ದೋಸ್ತ ಬಾಳ ಕೆಟ್ಟ ಅದಾರ ನೋಡು ಈಗಿನ ಹುಡುಗ್ಯಾರ.
ಕಪ್ಪಿನ ಅಡ್ವಾನ್ಸ್ ತಗದ ಕೊಡಿಸಿನಿ ಮೊಬೈಲ, ಪಡದಾಗ ಕುಂತಾಗ ಮಾಡ ನೀ ವಿಡಿಯೋ ಕಾಲ, ನನಗ ವಿಡಿಯೋ ಕಾಲ. ಕಪ್ಪಿನ ಅಡ್ವಾನ್ಸ್ ತಗದ ಕೊಡಿಸಿನಿ ಮೊಬೈಲ, ಪಡದಾಗ ಕುಂತಾಗ ಮಾಡ ನೀ ವಿಡಿಯೋ ಕಾಲ, ನನಗ ವಿಡಿಯೋ ಕಾಲ.
ಏಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ, ಹತ್ತೂರು ನಮ್ಮಪ್ಪನ ಮಾರ ಮುಟ್ಟುತನ ನಾ ನಿನ್ನ ಬಿಡುದಿಲ್ಲ. ಓಣಿಯ ತುಂಬಾ ಓಡಾಡಿ ಹೇಳ್ತಿದ್ದಿ ನೀನ ನನ್ನ ಗಂಡಂತ, ಮದುವಾಗಿ ಹೊಂಟದಿ ಮಂಗಳವಾರ ದಿವಸ ಕರಿಯತಿ ಏನಂತ.
ಹೌದಲ್ಲೇ ಬದಾಮಿ ಹೂವ ನನಗ ಕೊಟ್ಟಲ್ಲ ಮನಗಂಡ ನೋವ. ಹೌದಲ್ಲೇ ಬದಾಮಿ ಹೂವ ನನಗ ಕೊಟ್ಟಲ್ಲ ಮನಗಂಡ ನೋವ.
ಕಂಡಾಗ ಕಣ್ಣೊಡದ ಕರಿಯಮ್ಮನ ಗುಡಿ ಮುಂದ ಕೈ ಮಾಡಿ ಬಿಟ್ಟಾದಿ ಕತ್ತಲದಾಗ. ಕಾಲ ತೊಳೆದಿನಂತ ಗೆಳತಿ ಮನೆಗೆ ಬಂದ ಭೇಟಿಯಾಗಿದ್ದಿ ನಮ್ಮನೆ ಹಿತ್ತಲದಾಗ. ವಾದಿ ಗೆಳೆಯ ಅನಕ ಮಾಡಿ ವಲ್ಲೆನ ಬ್ಯಾಡ ಬಡಬಡ ನೋಡಿ ಅರಗಿಣಿ ಹೆಂಗಾತ ಅಂತ ಬೇಟ ದುಡದ. ಚಂದುಳ್ಳ ಚೆಲುವ ನಿನ ಅಂತ ಅಳಗ ಮ್ಯಾಗಿನ ಬ್ರಹ್ಮ ಕಳಸಾನ ತುರುಗ. ನಂಬೀನಿ ನಿನ್ನ ಕೊಡಬ್ಯಾಡ ಮಣ್ಣ, ಹೊತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದಾಗ. ಹತ್ಯಾಗ ಬಿಕ್ಕ ಹೋಗಬ್ಯಾಡ ನಕ್ಕ, ಹೆಂಗಾರ ಬಾವೊಮ್ಮೆ ಬದಲಿಸಿದಿಕ್ಕ. ಗೊತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ.
ಖಾನಾಪುರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ. ಖಾನಾಪುರ ನಮ್ಮೂರ ನಂಬಲಿಲ್ಲ ಹುಡುಗ್ಯಾರ. ಏನ ಹೇಳ ಗೆಳತಿ ನನ್ನ ಬಿಟ್ಟ ಹೊಂಟಿ ನೀ ದೂರ. ಏನ ಹೇಳ ಗೆಳತಿ ನೀನ ಬಿಟ್ಟ ಹಾದಿ ನನ್ನ ದೂರ.
ಹತ್ತಿ ಬರ್ತಿದ್ದಿಲ್ಲ ಹುಡುಗ ಹತ್ತರ ಬಸ್ಸ, ಬಂದ ಇಳಿಯತೈತಿ ಹುಡುಗ ಬಾದಾಮಿ ಕಸ. ಹತ್ತಿ ಬರ್ತಿದ್ದೆಲ್ಲ ಹುಡುಗ ಹತ್ತರ ಬಸ್ಸ, ಬಂದ ಇಳಿಯತೈತಿ ಹುಡುಗ ಬಾದಾಮಿ ಕಸ. ನಿನ್ನ ರೂಪ ನೋಡಿ ಬೆರಗಾಗಿ ನಿಂತೇನಿ ಮನಸ್ಸಿಗಾತ ತ್ರಾಸ. ಕನಸಾಗ ಕರಿ ಮಾಡಿದಿಲ್ಲ ಮೋಡಿ ಬಿರಿದಿ ಮಂದಹಾಸ. ಓ ಓ ಓ ಆ ಆ.
ಮಾತಿಲಿ ಮಾಡೇನಿ ಹುಡುಗಿ ನಿನಗ ಬಾಳ ನೈಸ. ಕಿವ್ಯಾನು ಬಿದ್ದವಲ್ಲ ಹುಡುಗಿ ನಿನ್ನು ಕಿವಿ ಜೋತ. ಏನ ಕರಿಯಲಿ ಹೇಳ ಹುಡುಗಿ ಬರಲಿಲ್ಲ ನೋಡ. ನಿನ ದಾರಿ ಕಾಕೋತ ನಿಂತಿನಿ ನೋಡ. ನೀನ ಬಾರ ವರಸಕ್ಕೊಮ್ಮೆ ನಮ್ಮೂರ ಜಾತ್ರಿ ಮನಗಂಡ ಬಾರ.
ನೀ ಸಿಗ್ಲಿಲ್ಲ ಅಂತ ನನಗ್ ಬೇಜಾರೇನಿಲ್ಲ, ಸುಖವಾಗಿರಬೇಕ ನಿನ್ನ ಮುಂದಿನ ಬಾಳೆಲ್ಲ. ಓ ಗೆಳೆಯ ಓ ಗೆಳೆಯ ಮರುದಿಲ್ಲ ಹೋಗ ನಿನ್ನ ಪ್ರೀತಿ. ಗೆಳೆಯ ಇಲ್ಲದ ಆಳೂರಾಗ ಹೆಂಗರ ಇರಲೋ ಗೆಳೆಯನ. ಬಗಲಾಗ್ಯಾನೋ ಬರ್ತಾನಂತ ಹೇಳಿದಾವ ಊರತನ.
ಬ್ಯಾಡ ಬ್ಯಾಡಂತ ಬಿಟ್ಟಿನಿ ಸುಮ್ಮನ, ನಿನ್ನ ಮದುವಿ ಅಂದರದಾಗ ಬಂದು ಮಾಡಿಲ್ಲ ಅವಮಾನ. ಬ್ಯಾಡಂತ ಬಿಟ್ಟಿನಿ ಸುಮ್ಮನ, ನಿನ್ನ ಮದುವಿ ಅಂದರದಾಗ ಬಂದು ಮಾಡ್ಲಿಲ್ಲ ಅವಮಾನ. ಇಬ್ಬರು ತಕ್ಕೊಂಡ ಫೋಟ ತೋರಿಸಿದ್ರ, ಇಬ್ಬರು ಕೊಂಡ ಫೋಟ ತೋರಿಸಿದರ, ಇದ್ರಿಗಿಂತ ಮೊದಲ ಹುಡುಗಿ ಹಾವಿಗೆ ನೀವು ಉಣಸ, ಎಲ್ಲ ಹಾವಿಗೆ ಹಾಲುಣಸಿ, ನಿನ್ನ ಕೈ ಬಿಡ್ತೇನ ಹೋಗ ಹುಡುಗಿ ನಾಯಿಗೆ ಹೋಲಿಸಿ.
ನಾಯಿ ಹೋಲಿಸ್ತ್ಯಾ ನನ್ನ? ಅಲ ಮಗನ ಸತ್ತರ ತಾಯಿ ನೀ ತಿಳಿದ ನಾಯಿ ನಡಬರಕ ಕೊಟ್ಟಿದಿ ಕೈ. ಸತ್ತರ ತಾಯಿ ನೀ ತಿಳಿದ ನಾಯಿ ನಡಬರಕ ಕೊಟ್ಟಿದಿ ಕೈ. ತಪ್ಪಿದ್ರ ನನ್ನ ಬೈ ನಾ ಎಲ್ಲದ ಕೊಡ ಸೈ, ತಪ್ಪಿದ್ರ ನನ್ನ ಬೈ ನಾ ಎಲ್ಲದ ಕೊಡ ಸೈ. ಮಾಡಿದ ತಪ್ಪಿಗೆ ಉರ್ಲಾ ಕೊಡದಿ ತಾಯಿ. ಸತ್ತರ ತಾಯಿ ನೀ ತಿಳಿದ ನಾಯಿ ನಡಬರಕ ಕೊಟ್ಟಿದಿ ಕೈ. ಸತ್ತರ ತಾಯಿ ನೀ ತಿಳಿದ ನಾಯಿ ನಡಬರಕ ಕೊಟ್ಟಿದಿ ಕೈ.
ಗಡ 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 ನಡಗಿಸಿ ಹೊಡಿ ನಿನ್ನ ನಡ.
ತಡ್ಕೋ ತಡ್ಕಬೇಕು, ಆಮೇಲೆ ಹಿಡ್ಕಬೇಕು.
ಮೊದಲ
ಸಲಕ ಕರಿಬೇಡ ಮಾವ, ಬಲು ನಾಚಿಕೆ ಆಗತೈತಿ. ಅಪ್ಪಿಕೊಂಡ ನಿಲ್ಲಬೇಡ ಮಾವ, ಎದೆಗ ಬರಿ ಆಗತೈತಿ.
ಗಡ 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 ನಟಿಸಿ ಹೊಡಿ ನಿನ್ನ ನಡ ಸಂಗಮರ ಸುರ ಸುಂದರಿ ಸಿರಿ ಸೌಂದರ್ಯ ತಡಕಲ್ಲಿನ ಹೆಂಗ ತುಟಿ ಹಚ್ಚಿ ಮಾಡೇನ ವೆಲ್ಡಿಂಗ.
ತಡ್ಕೋ ತಡ್ಕಬೇಕು, ಆಮೇಲೆ ಹಿಡ್ಕಬೇಕು.
ಮೊದಲ ಮಕ್ಕಳು ಆಮೇಲೆ ಲಗ್ನ.
ಯಾರೀ ನೀವು ನಡು ರಸ್ತದ ನಿಂತ್ಕೊಂಡ್ರೆ ಯಾರೀ ನೀವು? ಓಹೋ ಚಂದ್ರಮಾಮರ, ನೀವೇನ್ ಇಲ್ಲಿ?
ಅಲ್ಲ ಅಲ್ಲ ಚಂದ್ರಿ ಅಡ್ಡಿ ಇಲ್ಲ, ಮತ್ತ ನಾಳೆ ಬಾ ನಿನಗೊಂದು ಕೆಲಸ ಕೊಡಿಸ್ತೀನಿ ಅಂತ ಹೇಳಿ ಮತ್ತ ನೀ ಯಾರಂತ ಕೇಳಾಕತ್ತೆ ಲೇಪ ಹುಡುಗಿ ನನ್ನ.
ಅಲ್ಲ ಚಂದ್ರ, ಯಾರ್ದಂತ ನೆನಪಿಟ್ಟುಕೊಲ್ಲಿ ಹೇಳ. ಆಕೆ ಬರ್ತಾಳ ಜಮಖಂಡಿ ರತ್ನಿ, ಚಂದ್ರಿ ನನಗೆ ಯಾವಾಗ ಕೆಲಸ ಕೊಡಿಸ್ತಿ ಅಂತ ಆಕೆ ಬರ್ತಾಳ. ಆಕೆ ಬರ್ತಾಳ ಗಿಡ್ಡಿ ಸುವರ್ಣಿ, ಆಕೆನೂ ಬರ್ತಾಳ. ಲೇ ಚಂದ್ರಿ, ಮೊನ್ನೆ ನಿನಗೆ ಕೆಲಸ ಹೇಳಿದ್ನಲ್ಲ, ಅದು ಏನ್ ಮಾಡಿದ್ದಿ ಅಂತ ಕೇಳ್ತಾಳ. ಯಾರಿಗ್ ಕೊಡಿಸ್ಲಿ ಯಾರಿಗ್ ಬಿಡ್ಲಿ?
ಹೋಲ್ ಬಿಡ ಚಂದ್ರಿ, ಇನ್ನೊಬ್ರದ್ದು ಯಾಕೆ ಬೇಕೈತಿ? ಮೊದಲ ನಮ್ದ ಮುಗಸ್, ಆ ಮ್ಯಾಗ ಮುಂದಿಂದ ಮುಂದ್ ನೋಡೋಣಂತ.
ಆಯ್ತಾ, ಮೊದಲ್ ನಿಂದ ಮುಗಿಸ್ತೀನಿ, ಆಮೇಲೆ ಅವ್ರದ್ದು ನೋಡ್ತೀನಿ ಅಂತ.
ಮತ್ತ ನೀನ್
ಹೌದು, ಎಷ್ಟೈತಿ ಹೇಳು,
ಯಪ್ಪ ಮಂದಿ ಕುಂತತ್ಲೇ, ಏನದು ಎಷ್ಟ ಐತಿ ಅಂದಿದ್ದು?
ರೊಕ್ಕ ಎಷ್ಟು ತಂದಿ ಹೇಳು ಅಂದೆ.
ಹಿಂಗಂದೆ?
ಹಾ
ಮೊದಲ ಕೆಲಸ ಹೇಳ, ಆ ಮ್ಯಾಗ ಬೇಕಷ್ಟು ರೊಕ್ಕ ಹೋಲೆ.
ಮಾಮ ಮಾಮ, ಕೆಲಸ ಸೂಪರ್ ಐತಿ, ಆದ್ರ ಸಂಬಳ ಜಾಸ್ತಿ ಅನ್ಸಲ್ಲ, ಕಡಿಮೆ ಐತಿ.
ಹೇಳು ಹ್ಞೂ ಹೇಳ. ಸಂಬಳ ಕಡಿಮೆ ಕೊಟ್ಟರು ಅಡ್ಡಿಲ್ಲ, ಕೆಲಸ ಮಾಸ್ತರ ಮಸ್ತ್ ಇರ್ಬೇಕು ನೋಡಿ, ಹುಡುಗಿ ಮಸ್ತ್ ಇರ್ಬೇಕ. ಮುಂದ್ ಕೆಲಸ ಮಾಡ್ಕೊಂಡು ಹೋಗ್ತೀನಿ ಅಂದಂಗ ಇತ್ತಾಗ ಹೊಂಟಿಲ್ಲ.
ಕೆಲಸ ಅಂತರೂ ಮಾಡೋದು ತಡ, ಮುಂದೆ ಕುಂತಿ ಮಂದಿ ಐತಲ್ಲ, ಎಲ್ಲರೂ ನಿನ್ ನೆನೆಸ್ತಾರ್ಲಿ.
ಹಾ, ಅಂತ ಕೆಲಸ ನೆನ್ಸುವಂತ ಕೆಲಸ ಯಾವ್ದಲ್ಲಪ್ಪ?
ಒಟ್ಟ ಮನಸ್ಸು ಗಟ್ಟಿ ಮಾಡ್ಕೊ, ಹೇಳ್ತೇನೆ ನಾನು. ಹೇಳ
ಹಾ ಹೇಳ್ಬಿಡ, ಇಲ್ಲ ಅಣ್ಣ ತಮ್ರ ಬಾ ಮಂದಿ
ಹೇಳ. ಏ ದೊಡ್ಡ ದೊಡ್ಡ ಕೆಲಸನೇ ಇದ್ದು ದೋಸ್ತ, ಪೈಖಾನೆ ಕ್ಲೀನ್ ಮಾಡುದು, ಏನಿಲ್ಲ, ನೀರು ಬಿಡುದು ಸ್ವಚ್ಛ ಮಾಡುದು, ನೀರು ಬಿಡುದು ಸ್ವಚ್ಛ ಮಾಡುದು, ಎಂತ ಕೆಲಸ ಅಗದಿ.
ಹೇಳ್ಬಿಡ. ಲೇ ಹುಡ್ರ ನೋಡ್ರಲೇಪ್ಪ, ಆಗಲೇ ಚಂದ್ರ ನಾನೇನ ಗತಿ ಇಲ್ಲ, ಗಂಡನ ಮಾಡಿ ಅಲ್ಲೇ.
ಏ ಗಿಡ್ಡಿ, ಏ ಗಿಡ್ಡಿ,
ಏನ್ ಮಾತಾಡ್ತೀವೋ ಮರ ಈ ಕೆಲಸ?
ನನಗ ಆ ಕೆಲಸದಿಂದ ಒಂದಲಪ್ಪ ಅವ್ರ ಒಟ್ರು ಗಾ ಇಲ್ಲಿ ಕುಂತಾರ ಬಹುತಾರ ಅಂದ್ರೆ ಬ್ಯಾಡ್ರಲೇ ಅಪ್ಪ ಅಂತ ಹೇಳಿ ಆಗಲ.
ಅಲ್ಲಲ್ಲೇ ಈ ಕೆಲಸ ಸಂಬಂಧ ಎಲ್ಲಾರು ಕ್ಯೂ ಹಚ್ಚಾರ. ಚಂದ್ರಿ ನನಗ್ ಕೊಡಸು, ಚಂದ್ರಿ ನನಗ್ ಕೊಡಸ ಅಂತ.
ಇನ್ನೊಂದ್ ಸ್ವಲ್ಪ ಎತ್, ಇನ್ನೊಂದ್ ಸ್ವಲ್ಪ ಎತ್.
ಏ ಎಟ್ಟ ಎತ್ತಲಿ ಸುಮ್ಮನೆ ಮನ ತಂಡ ಎತ್ತತಿ. ಹೌದು, ನೀ ನೋಡೋದು ಬೇಡ ಅಂತಿಲ್ಲ ಮಮ್ಮ.
ಈ ಕೆಲಸ ಯಾರಿಗಾರ ಕೊಡ್ಸಲೇಪ್ಪ, ನನಗೊಂದು ಚಲೋದ ನೋಡ ಮಾಡ್ಕೊಂಡು ಹೊಕ್ಕೇನೆ, ರೊಕ್ಕ ಬೇಕಷ್ಟು ಹೋಗ್ಲಿ ಅದ.
ಹಾ ಹಾತ್ ಬಿಡೋ ಹುಡುಗ.
ಹಂಗಾರ ಕೊಡ್ಸಲೇನ ಬಂಗಾರ ಖಾನಾಪುರ ಜಾತ್ರೆಯಾಗ?
ಹಾ ಹಾತತೈತಿ ನಿನ್ನ ಪ್ರೀತಿ ನಡಗ.
ಹಂಗಾರ ಅತ್ತೆ ನಿನಗೂ ಪ್ರೀತಿ ಗುಡುಗ,
ಬಾರೋ ನನ್ನ ಪ್ರೀತಿ ಕಾದ ತುಡುಗ.
ಮತ್ತೆ ಇಬ್ರದು ಒಂದೈತಿ ಬೇಡಗ ಜಾತ್ರೆ ಬಿಡ ಹೇಳ.
ಯಾವಸ್ ಯಾವಸಲ್ಲ
ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದನಾರತವ ಕೂದಲ, ಅವರ ಮನೆಯ ಬಾಗಲ. ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ.
ಬಾ ಬಾ ಕರೆ ಕರೆ ಬಾ.
ಏ ಸುಂದ್ರಿ, ಎಲ್ಲಿ ನೋಡಿದ್ರ ನನ್ ಮೈ.
ಕಣ ಏಸ್ ಮಾಡಿರಿ?
ಹತ್ತ ಕಣ ಮುಗಿಸಿನ ಹಚ್ಚಿನಲ್ಲ.
ಅಲ್ಲಿ ಹಚ್ಚಿರೇನ್ರಿ?
ಓ
ಎಸಲ್ಲದಿರಿ?
ಈಗ ಹೆಂಗ ಅನ್ಸುತ್ತ, ಈಗ ಹೆಂಗ ಅನ್ಸುತ್ತ
ಎರಡಲ್ಲಿದಿನ ಹಲ್ಲಿ, ಎರಡಲ್ಲಿದಿನ.
ಅಲ್ಲಿ ತೋರಿಸ್ರಿ.
ಈ
ಕೊಡದೈತ್ ನೋಡ್ರಿ ಇದು ಸಸ್ತಾದಾಗ.
ಓಯ್ ಎಲ್ಲ ಫಿಕ್ಸ್ ಆಗೈತಿ, ಯಾವ್ದು ಕೊಡೋದಿಲ್ಲ ಈಗ.
ಇರ್ಬೇಕು ನೋಡ್ರಿ, ನಮ್ ಸರ್ ಹೇಳಾಕತ್ತಾರ ಅಂದ್ರೆ ಏನ ಬ್ಯಾರೆ.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಎನ ಚಂದ ನಾರ್ತವ ಕೂದಲ. ನಾ ಬರುವುದಂತ ತೆರೆದಿಟ್ಟಿರ್ತಳವರ ಮನೆಯ ಬಾಗಲ. ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪೂ, ವಾಟಿಕ ಶಾಂಪೂ, ಡವ್ ಶಾಂಪೂ ಹಚ್ಚಿ ತೊಳೆದಳ ಎನ ಚಂದ ನಾರ್ತವ ಕೂದಲ. ನಾ ಬರುವುದಂತ ತೆರೆದಿಟ್ಟಿರ್ತಳವರ ಮನೆಯ ಬಾಗಲ, ಅವರ ಮನೆಯ ಬಾಗಲ. ನಗತಿ ಸಣ್ಣಗ ಲವ್ ಸ್ಟೋರಿ, ಮನಸ್ಸ ಗೆದ್ದಾಳ ಈ ಚೋರಿ. ಕಜ್ಜಿ ಕಟ್ಟಿಕೊಂಡು ಹೆಜ್ಜೆ ಹಿಡಿದಳ ನೆಲ ಅನ್ನುವಂಗ ಸೋದಾರಿ. ಬಡವರ ಮಾಡ್ತಾಳ ಭರ್ಜರಿ, ಗುಣದಾಗ ಅಪ್ಪಟ ಬಂಗಾರಿ. ಬಂಗಾರ ವರ್ಣಕ ಸಿಂಗರಿಗೇನೋ ಕಡಿಮೆ ಇಲ್ದಂಗ ಬೆಳೆದಾರಿ. ಗದ್ದ ನೋಡಿರ, ಗದ್ದ ನೋಡಿರ, ಗದ್ದ ನೋಡಿರ ಮುದ್ದಾಡುವಂಗ ಕೈತಿ ಬಂಗಾರಿ ಹೆಂಗ ಮಾಡಿ. ನಿನಗದ ನೋಡಿರ ಮುದ್ದಾಡುವಂಗ ಕೈತಿ ಬಂಗಾರಿ ಹೆಂಗ ಮಾಡಿ. ಮಾರಿ ಮ್ಯಾಲ ಚಂದ್ರ ಕಳಿ ನೋಡುವಂಗಾಗತೈತಿ ಹೊಳಿ ಮರಳಿ. ಕತ್ತಲದಾಗ ಕರಕೊಂಡ ತಿರುಗಿದ ಪಳಪಳ ಹೊಳಿತಾಳ ಈ ಕಳ್ಳಿ. ಬಂದರ ಬಿಸುತೈತಿ ಸಿಹಿಗಾಳಿ, ನೋಡಿರ ಬಂದಂಗ ತಂಗಾಳಿ. ಇದ್ದಂಗ ಕಣ್ಣ ಕರಿ ಕಮಲಿ ಮಾಡಲೆಂದು ಈಕಿ ಮ್ಯಾಲ ದಾಳಿ. ಗಲ್ಲ ನೋಡಿರ, ಗದ್ದ ನೋಡಿರ, ಗಲ್ಲ ನೋಡಿರ ಬೆಲ್ಲ ಕೊಡುವಂಗ ಕೈತಿ ಬಂಗಾರಿ ಹೆಂಗ ಮಾಡಿ.
ನಾ ಬರ್ರ?
ನಿಂದರ ಹುಡುಗಿ ನಿಂದರ, ಯಾಕಂದ್ರ ಈ ಊರಾಗ ಜಾತ್ರೆ ಐತಂತ ಒಬ್ರ ಅಜ್ಜಾರ್ ಅದಾರ ಕಾಮ್ ಖಾನಾಪುರದಾಗ ಬರತ್ತಾರ, ಕೇಳ್ಕೊಂಡು ಹೋಗಕತ್ ನಿಂದ್ರ.
ಯಾ ಅಜ್ಜಾರ ಅವ್ರು?
ಅದಾರ ತಡಿಲಿ ಬಂದ್ರ ನೋಡಂತ ಒಳಗೆ ನೋಡ.
ಬರ್ಲಿ ಬರ್ಲಿ ತಡಿ ಅಜ್ಜ ಅವ್ರ.
ನಮಸ್ಕಾರ ರೀ ಹಿರಿಯರ.
ನಮಸ್ಕಾರ ರೀ ಅಜ್ಜಾರ. ಏನ್ರಿ ಬರೇ ಮುಟ್ಟಿ ಮುಟ್ಟಿ ಮಾತಾಡತ್ತೀರಲ್ರಿ?
ಏನ್ ತಡಿ ತಾಯಿ, ಒಂದ್ ಸ್ವಲ್ಪ ಇವತ್ತು ಪೆಟ್ಟಿಗೆ ಮಾಸ್ತರ್ ಕೈ ಕೊಟ್ಟನ, ಅದ್ರ ಬೇರೆ ನಮ್ಮ ಕಲ್ಲೂರ್ ಕಲ್ಯ ತೀರ್ಕೊಂಡನ. ಡಳ್ಳ ಬೆಳತನ ಭಜನೆ ಮಾಡ್ಬೇಕು, ನಮ್ದೇನ್ ಕೇಳ್ತಿ ಗತಿ.
ಅಲ್ರಿ ಅಜ್ಜಾರ,
ಭಜನೆ ರೀ?
ಪೆಟ್ಟಿಗೆ ಮಾಸ್ತರ್ ಕೈ ಕೊಟ್ಟನ, ಅದಕ್ಕೆ ಇವ ಪೌಣ್ಯಕರ್ ಎಲ್ಲಪ್ಪ ಭಾರಿ ಮಸ್ತ್ ಪೆಟ್ಟಿಗೆ.
ಹಾ,
ಅದಕ್ಕೆ ಅವ್ರ ಬೆಟ್ಟ ಬೆಟ್ಟಿ ಆಗಿ ಹುಡುಕ್ಯಾಡ್ಕೊಂತ ಬಂದೀವಿ.
ಅಲ್ರಿ ಅಜ್ಜಾರ, ಈ ಇಳೆ ಇಳೆ ಕೊಡಾಕ್ ಬಂದ್ರ?
ಅವ್ರನ್ನ ಎಲ್ಲಾರು ನೋಡಿರೇನ್ರಿ? ಅವರ ಅವ್ರನ್ನ ಎಲ್ಲಾರು ನೋಡ್ರಿ ಹೇಳ್ರಿ.
ಯಾರ್ರಿ ಅವ್ರು?
ಪೌಡ್ನೇಕರ ಎಲ್ಲಪ್ಪ ಅಂತ ಪೆಟ್ಟಿಗೆ ಮಾಸ್ತರ್ ಅದಾರ್ರಿ,
ಏ ನೋಡಿಲ್ ಬಿಡ್ರಿ ನಾವು.
ನೋಡಿಲ್ಲ.
ನಮಸ್ಕಾರ ರೀ ಅಜ್ಜಾರ, ನನ್ನ ಹೆಸರು ತಕ್ಕೋ ಅಂತ ಬಂದ್ರಲ್ರಿ.
ಏ ಪಾಪ್ಲೇ ಮಾಸ್ತರ, ಆ ಕಲ್ಲೂರ್ ಕಲ್ಯ ತೀರ್ಕೊಂಡ್ಬಿಟ್ಟನ್ಲಪ್ಪ ನಿನ್ನೆ.
ಲೇ ಲೇ ಲೇ, ಏನಾಗಿತ್ತಲೇ ದೋಸ್ತ?
ಹೇಳಕ್ ಒಲ್ಲಿ ಅಪ್ಪ ನೋಡ.
ಆಡೋಣ
ಹೌದಾ?
ಅಜ್ಜಾರ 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 ಅಂತೇಳಿ ನನ್ನ ಆಶೀರ್ವಾದ ತಗೊಂಡು ಇದ್ದಷ್ಟು ದಿನ ಬದುಕಿಸುವ ಮಗ ಸತ್ತೋದ.
ಹಿಂಗೇನಾಗಿತ್ತಲೇ ಅಪ್ಪ?
ಏನಾಗಿತ್ತು ಗೊತ್ತಿಲ್ಲ. ಭಜನಾ ಕೇರ ಈಗ ಇದನ್ನೆಲ್ಲ ಅಳದು ಹೋದ್ಬಿಟ್ಟು ಭಜನಾ ಮಾಡಿ ಬರು ನಡಿ.
ನಡಿ ಹಂಗಾರ ಒಟ್ರು ಕೂಡಿ ಭಜನೆ ಮಾಡಿ ಬಂದ್ರ ಆತ್ ನಡಿ.
ಆಡು ಆಡೋಣ ಆಡೋಣ
ಹಾ ಸರಿ
ಆಡಿನ ಮುಗ್ಡಿ ಕೊಯ್ಯಿನ, ಆಡಿನ ಮುಗ್ಡಿ ಕೊಯ್ಯಿನ.
ಆಡೋಣ
ಆಮಿ ಹಂಗೆಲ್ಲ ಮಾತಾಡಬಾರ್ದು.
ಏನ್ ಅಜ್ಜಾರ ಬಾಯಿಗೆ ಇಂಥವ್ ಬರ್ದವ ಅಂತ ತಪ್ಪು ತಿಳ್ಕೊಕ್ ಹೋಗ್ಬೇಡ್ರಿ.
ಏ
ಆಡೋಣ.
ಅವು ಸ್ವಲ್ಪ ಅವಾಗ ಅವಾಗ ಬರ್ತಿರ್ತಾವ. ಮೊದಲಿಗೆ Khanapur ಎಸ್ಕೆ ಮೇಳನ ಐತಿ ಮಸ್ತರ, ತಗೊಂಬಿಡ.
ಮತ್ತಾಕ್ರ ತಡ, ಬರ್ರಿ ಹಚ್ಚೆ ಬಿಡು.
ದುಡ್ಡೈತಿ ಅಂತೇಳಿ ದೊಡ್ಡ ದೊಡ್ಡ ಮಾತೇಳಿ ಸೊಡ್ಡ ಹೊಡಿಯ ಬ್ಯಾಡ. ಬಡ್ಡಿಯಿಂದ ಮಾಡಿದ ಅನ್ಯಾಯದ ದುಡ್ಡ ಬರುದಿಲ್ಲ ನಿನ್ನ ಕೂಡ, ತಮ್ಮ ಬರುದಿಲ್ಲ ನಿನ್ನ ಕೂಡ, ಬರುದಿಲ್ಲ ನಿನ್ನ ಕೂಡ. ಬಡ್ಡಿಯಿಂದ ಮಾಡಿದ ಅನ್ಯಾಯದ ದುಡ್ಡ ಬರುದಿಲ್ಲ ನಿನ್ನ ಕೂಡ, ತಮ್ಮ ಬರುದಿಲ್ಲ ನಿನ್ನ ಕೂಡ.
ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನಿ ಬ್ಯಾರೈತಿ. ಎಷ್ಟು ದಿನ ಇಲ್ಲೇ ನೀ ಇರತಿ, ನಿನ್ನ ಮನಿ ಬ್ಯಾರೈತಿ. ಎಷ್ಟು ದಿನ ಇಲ್ಲೇ ನೀ ಇರತಿ, ನಿನ್ನ ಮನಿ ಬ್ಯಾರೈತಿ. ಮನದ ಮನಿಯ ಕಟ್ಟಿಸಿದಿ ದೂರ, ದೂರಾಗಿ ನೀನು ಉಳಿಲಿಲ್ಲ ಪೂರ್. ನನ್ನವರು ಎಲ್ಲವರು ಯಾರೆಲ್ಲ ರೊಕ್ಕ ಇಲ್ಲಿ ಹೋಗುವಾಗ ಹೊಂಟಲ್ಲ ನ್ಯಾಪ.
ಮಸ್ತರ ಮಸ್ತರ ಜಾನಪದ ಶೈಲಿ ಅಲ್ಲ, ಪಿಕ್ಚರ್ ಶೈಲಿ ಇದ. ಪ್ರೇಮ ಚಂದಮ್ಮ ಪ್ರೇಮ ಚಂದಮ್ಮ
ಸಿಗಬಹುದು ಹೇಳೆ ತಂಗಾಳಿ, ನೀನು ಹೇಳೆ ತಂಗಾಳಿ.
ಏಯವ್ವ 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 ನನ್ನ ಗಂಡ ಬೆರಕಿ ಬೆರಕಿ ಅಂದಾರ ಕೊಡತಾನ ಒದಕಿ. ಏಯವ್ವ ನನ್ನ ಗಂಡ ಬೆರಕಿ ಬೆರಕಿ ಅಂದಾರ ಕೊಡತಾನ ಒದಕಿ. ಹೇಳಿದ ಮಾತ ಕೇಳದಿದ್ದರ, ಹೇಳಿದ ಮಾತ ಕೇಳದಿದ್ದರ ಮೂಲಾಗ ಇಟ್ಟಾನ ಒದಕಿ. ಏಯವ್ವ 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 ನನ್ನ ಗಂಡ ಬೆರಕಿ ಬೆರಕಿ ಅಂದಾರ ಕೊಡತಾನ ಒದಕಿ. ಏಯವ್ವ ನನ್ನ ಗಂಡ ಬೆರಕಿ ಬೆರಕಿ ಅಂದಾರ ಕೊಡತಾನ. ಕರ್ಕೊಂಡ ಬಾರ ತಮ್ಮ ಮಾಸ್ತರನ್ನ ಪೇಪರ್ ಬರಿಲಾಕ, ಕರ್ಕೊಂಡ ಬಾರ ತಮ್ಮ ಮಾಸ್ತರನ್ನ ಪೇಪರ್ ಬರಿಲಾಕ. ಈಗಿನ ಹುಡುಗರು ಸಾಲಿ ಕಲಿತಾರ ದನ ಕಾಯುದಕ, ದನ ಕಾಯುದಕ. ಕರ್ಕೊಂಡ ಬಾರ ತಮ್ಮ ಮಾಸ್ತರನ್ನ ಪೇಪರ್ ಬರಿಲಾಕ, ಪೇಪರ್ ಬರಿಲಾಕ. ಈಗಿನ ಹುಡುಗರು ಸಾಲಿ ಕಲಿತಾರ ದನ ಕಾಯುದಕ, ದನ ಕಾಯುದಕ.
ಜಾನಪದ ಶೈಲಿ ಮಸ್ತರ ಜಾನಪದ. ಏನು ಮೆತ್ತಗ ಕೆಂಪಣಗಲ್ಲ ನಿನ್ನ ಗಲ್ಲದ ಮೇಲೆ ನಾ ಮುಡಿಸಬಗಲ್ಲ. ಏನು ಮೆತ್ತಗ ನಿನ್ನ ಕೆಂಪನಗಲ್ಲ ನಿನ್ನ ಗಲ್ಲದ ಮೇಲೆ ನಾ ಮುಡಿಸಬಗಲ್ಲ. ನಮ್ಮ ಅತ್ತಿಯ ಮಗಳ ಎಂದ ಬರ್ತೀಯಲ್ಲ, ನಮ್ಮ ಅತ್ತಿಯ ಮಗಳ ಎಂದ ಬರ್ತೀಯಲ್ಲ. ಹೊಡಿ ಮಾತ್ರ.
ಗಡಿಬಿಡಿ ಮಾಡಬೇಡ ಗಂಗವ್ವ, ನಿನ್ನ ಗಡಿಗೆ ಒಡೆಯುತ್ತ ನಿಂಗವ್ವ. ಗಡಿಬಿಡಿ ಮಾಡಬೇಡ ಗಂಗ.
ಅನಯಕಾರಿ ಬ್ರಹ್ಮ ಈ ಸುಂದರನ ಸನ್ಯಾಸಿ ಮಾಡಬಹುದೇ? ಸುಂದರನ ಸನ್ಯಾಸಿ ಮಾಡಬಹುದೇ? ಅನಯಕಾರಿ ಬ್ರಹ್ಮ ಈ ಸುಂದರನ ಸನ್ಯಾಸಿ ಮಾಡಬಹುದೇ? ಸುಂದರನ ಸನ್ಯಾಸಿ ಮಾಡಬಹುದೇ?
ಧರ್ಮಕ್ಕ ಧರ್ಮಕ್ಕ ಜಗಳ ನಡೆದೈತಿ, ಧರ್ಮದ ಮ್ಯಾಲ ಹೋಗಿ ಕುಂತೈತಿ.
ಪತಿಯರಿಗೆ ಪತಿಯೇ ದೇವರು ಅನಿಸೈತಿ, ಪತಿ ಸೇವೆ ಮಾಡುವುದು ಸತಿಯರ ಧರ್ಮ ಐತಿ.
ಪತಿಯ ಸೇವೆ ಮಾಡುವುದು ಸತಿಯ ಧರ್ಮ ಐತಿ, ಪತಿಯರಿಗೆ ದೇವರ ದೇವರು ಅನಿಸೈತಿ. ಪತಿಯರಿಗೆ ಗೋಕುಲದಾಗ ಹಿಡಿಸೈತಿ, ಧರ್ಮದ ಮ್ಯಾಲ ಕರ್ಮ ಕೊಂತೈತಿ. ಧರ್ಮಕ್ಕ ಧರ್ಮಕ್ಕ ಜಗಳ ನಡೆದೈತಿ, ಧರ್ಮದ ಮ್ಯಾಲೋಗಿ ಕರ್ಮ ಕೊಂತೈತಿ.
ಮಾಸ್ತರ, ಅವನು ಕಳಿಸ್ಕೊಂಡು ಕಲ್ಲೂರ್ ಕಲ್ಲಿ ಹಸ್ತಾನ. ಅದು ಎಲ್ಲಾರ ಬಂದವರು ಬಂಧು ಬಳಗ ಸೇರ್ ಹಾಕಿ.
ಅಲ್ಲ ಅಲ್ಲ, ಈಗ ಖಾನಾಪುರದವ್ರ ಪಾಳೆ ಮುಗೀತು, ಹಂಸ್ನೂರವ್ರ ಪಾಳೆ ಬಂದ್ ಮಾಡ್ಬೇಕಂತ.
ಹಾ, ಹೌದ್ರಿ ಸರ, ಹೌದ್ರಿ ಸರ್, ಅವ್ರದಾಯ್ತ್ರಿ ಸರ್.
ನಾನ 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 ಹಾ, ಯಾವಸ್ತೀರಿ ಕೇಳ ಜಾನಪದ ಇದು ತೊಗರಿ ಪದ.
ಈಗ ಆಯ್ತು, ಎರಡು ಮುಗಿದ್ರಿ.
ಎಲ್ಲಾರು ಬಂದಾರು, ಬಂಧು ಬಳಗ ಕೂಡ್ಯಾರು, ಹೇ ತಮ್ಮ ಯಾರ್ಯಾರು ನಿನ್ನವರು? ಎಲ್ಲಾರು ಬಂದಾರು, ಬಂಧು ಬಳಗ ಕೂಡ್ಯಾರು, ಹೇ ತಮ್ಮ ಯಾರ್ಯಾರು ನಿನ್ನವರು? ಇದ್ದಾರ ಎಲ್ಲಾರು ನಿನ್ನವರು, ಇರದಾಗ ಯಾರು ನಿನ್ನವರು? ಒಂಟೆಲ್ಲೋ ಒಂಟೆಲ್ಲೋ ಮಣ್ಣ ಕೊಂಡು.
चीज बड़ी है मस्त मस्त, चीज बड़ी है मस्त, चीज बड़ी है मस्त मस्त, तो चीज बड़ी है मस्त। तुझको कोई होश होश, तुझको कोई होश होश, पल पल को पल खामोश होश, मदहोश बड़ी मदहोश होश, बड़ी मस्त मस्त, चीज बड़ी है मस्त, चीज बड़ी है मस्त मस्त, चीज बड़ी है मस्त।
ಬರುದಿಲ್ಲ ತಮ್ಮ ನಿನ್ನ ಪಾಲಿಗೆ, ನೆನೆಸಿ ಮಾಡ್ತಾರ ಮನ್ಯಾಗ ತುರುಳಿ ಹೋಳಿಗೆ. ಸತ್ತಾಗ ಬರುದಿಲ್ಲ ತಮ್ಮ ನಿನ್ನ ಪಾಲಿಗೆ, ನೆನೆಸಿ ಮಾಡ್ತಾರ ಮನ್ಯಾಗ ತುರುಳಿ ಹೋಳಿಗೆ. ತುರುಳಿ ಹೋಳಿಗೆ, ಹೂರಣ ಹೋಳಿಗೆ, ಶೇಂಗಾ ಹೋಳಿಗೆ. ಸತ್ತಾಗ ಬರುದಿಲ್ಲ ತಮ್ಮ ನಿನ್ನ ಪಾಲಿಗೆ, ನೆನೆಸಿ ಮಾಡ್ತಾರ ಮನ್ಯಾಗ ತುರುಳಿ ಹೋಳಿಗೆ.
ಏ ಹುಡುಗ ನಿನ್ನ ದೈವ ಸುಮಾರ ಆಗಬೇಡ ಕಣ್ಣೀರ, ಮೂರು ದಿನದ ತಂಗಿ ಚಿಂತಿ ಮಾಡಬೇಡ, ಸರಳಿಲ್ಲ ಸಂಸಾರ, ಸರಳಿಲ್ಲ ಸಂಸಾರ ಗೆಳೆಯ, ಸರಳಿಲ್ಲ ಸಂಸಾರ. ಏ ಹುಡುಗ ನಿನ್ನ ದೈವ ಸುಮಾರ ಆಗಬೇಡ ಕಣ್ಣೀರ, ಏ ಹುಡುಗ ನಿನ್ನ ದೈವ ಸುಮಾರ ಆಗಬೇಡ ಕಣ್ಣೀರ, ಮೂರು ದಿನದ
ಮೂರು ದಿನದ ಬಂದ ಚಿಂತೆ ಮಾಡಬೇಡ, ಸರಳಿಲ್ಲ ಸಂಸಾರ ಹುಡುಗಿ, ಸರಳಿಲ್ಲ ಸಂಸಾರ ಹುಡುಗಿ, ಸರಳಿಲ್ಲ
ಸರಳಿಲ್ಲ ಸಂಸಾರ, ಸರಳಿಲ್ಲ ಸಂಸಾರ, ಸರಳಿಲ್ಲ ಸಂಸಾರ.
ಮಾತಿನೊಳಗ ಮಾತಿಲ್ಲದವನ ಮೋತಿ ನೋಡಬಾರದು, ಮೋತಿ ಹೆಂಗ ತಿರುಗುವ ಬಾನನ
ಮಾತಿನೊಳಗ ಮಾತಿಲ್ಲದವನ ಮೋತಿ ನೋಡಬಾರದು, ಮಾತಿನೊಳಗ ಮಾತಿಲ್ಲದವನ ಮೋತಿ ನೋಡಬಾರದು. ಮೂತಿ ಒಳಗ ತಿಳಿ ತನುಗಿ ಮುಳುಗ ತಿಳಿಯಬಾರದು, ನಂಗೆ ತಿರುಗಿ ಕಂಬಿ ಹಂಗ ಮೋತಿ ಕಾಣಬಾರದು.
ಎಬಸ್ರಿ ಎಬಸ್ರಿ, ಟೈಮ್ ಆತ್. ಕಲ್ಲೂರ್ ಕಲ್ಯಾಣ ಎಬಸ್ರಿ.
ಎಲ್ಲಾರು ಬಂದಾರ, ಎಬ್ಬಿಸ್ರಪ್ಪ. ಮುಂದ್ ಬಸ್ ಸಿಗುದಿಲ್ಲ ಎಲ್ಲಾರು.
ಅವ ನಿನ್ನು ಜೋತ್ ಬಿದ್ದಾವ,
ಏನಲೇ
ಕಿವ್ಯಾನ ಜುಮಕಿ ಜೋತ್ ಬಿದ್ದಾವ, ಜೋತ್ ಬಿದ್ದಾವ ಹುಡುಗಿ ಜೋತ್ ಬಿದ್ದಾವ, ಕಿವ್ಯಾನ ಜುಮಕಿ ಜೋತ್ ಬಿದ್ದಾವ.
ಮಾವ ಕಾಣಕತ್ತೈತೋ ಮಾವ ನಿಂದು ಕಾಣಕತ್ತೈತೋ.
ಜಳಕ ಮಾಡಿ
ಏನಂತ ಕೇಳಲ್ಲ ಕಿಸಬಾಯಿ, ಒಳಗಿಂದ ಚಡ್ಡಿನಿಂದ ಕಾಣಕತ್ತೈತೋ, ಕಾಣಕತ್ತೈತೋ ಮಾವ ಕಾಣಕತ್ತೈತೋ, ಒಳಗಿಂದ ಚಡ್ಡಿನಿಂದ ಕಾಣಕತ್ತೈತೋ, ತೋರ್ತೈತೋ ಮಾವ ತೋರ್ತೈತೋ, ಮೂಗ್ಯಾಂಗಿ ಚಂಬಳದಿಂದ ತೋರ್ತೈತೋ.
ಏನ
ಜಳಕ ಮಾಡಿರೇನು? ಜಳಕ ಮಾಡಿರೇನು?
ಎಲ್ಲ ಮಾಡಿಸೇ ಬಿಟ್ರು ಅವ್ರು ಇನ್ನ ಕುಂತು. ಮಾಮ ಬಾ ಹೋಗುನ್ ಬಾ, ಟೈಮ್ ಆಗೈತ್ ಬಾ ಹೋಗೋಣ.
ಇನ್ನೂ ನೋಡ.
ಸೀರೆ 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 ಉಟ್ರೆ ಕಣ್ ಕಣ್ ಬಿಟ್ಟು ನೋಡ್ತೀರ, ಪುಟ್ಟ ಪುಟ್ಟ ಗೌನು ತೊಟ್ರೆ ಹಿಂದೆ ಹಿಂದೆ ಬೀಳ್ತೀರ. ಸೀರೆ ಅಲ್ಲ ಗೌನು ಅಲ್ಲ ಉಟ್ಟ ಬಟ್ಟೆಲ್ ಏನೈತೆ, ನೋಡೋದ್ರಾಗ ಎಲ್ಲ ಐತೆ ನಿಮ್ಮ ಬುದ್ಧಿ ಇಲ್ಲ. ಹ್ಞೂ ಅಂತ.
ಮಾವ, ಹೂ ಅಂತೀಯ ಮಾವ, ಹೂ ಅಂತೀಯ ಮಾವ, ಹೂ ಅಂತೀಯ ಮಾವ.
ಈ ಭಜನಾ ಸಂಘ ಮೆಚ್ಚಿ.